ಹಿರಿಯ ಚಿಂತಕರು, ಕಲಾವಿದರು, ಕವಿ. ನಾವು ಕೇಳದಂತ ಆಡಿಯೋದಲ್ಲಿ ಮಾತನಾಡಿರುವಂತಹ ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು nagathihalli ramesh ಅವರು, ಅವ್ರ ಜೊತೆಲಿದ್ದೇನೆ.
ವೈಯಕ್ತಿಕವಾಗಿ ಪೂರ್ವಗ್ರಹ ಇಟ್ಕೊಂಡು ನಾನು ಮಾತಾಡ್ತಿಲ್ಲ. ಇವತ್ತು ನಾನು ಸಿದ್ದರಾಮಯ್ಯನ ಅಖಂಡವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತ. ನನ್ನ ಕೋರಿಕೆ ಏನಾಗಿದೆ ಅಂದ್ರೆ, ಅವ್ರನ್ನ ಬೈಯೋದ್ರ ಮೂಲಕ ನಾನು ದೊಡ್ಡನಾಗೋದಲ್ಲ, ಅವ್ರನ್ನ ಎಚ್ಚರಿಸಬೇಕು ಪಿಸುದಂತಲೇ. ಈಗ ಆಡಿಯನ ಕೆಳಗಂಡಿಗೆ ಬಿಳಿ ಮಲೆಗೆ ಒಂದ್ ದಿನಕ್ಕೆ ಇಂಟರ್ವ್ಯೂ ಕೊಡಕ್ 3 ತಿಂಗಳಿಂದ ಆಗ್ತಾ ಇಲ್ಲ ಅಂದಮೇಲೆ, ಥಿಂಕ್ ಟ್ಯಾಂಕ್ ಆಗಿರಲಿಲ್ಲ ಅಂದ್ಮೇಲೆ ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತವ. ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೀನಿ, ಒಳ್ಳೆ ಕೆಲಸ ಮಾಡಿ. ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ ಒಂದ್ ವರ್ಷ ಆ ತರದ್ ಮಾಡಿ, ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇನದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಕ್ಷ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದಿರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆ ನಾವು ಗೊಲ್ಲಹಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದಿದೆಲ್ಲ ಒಂದ್ ಸ್ವಲ್ಪ ಮಾಡ್ತೇನೆ ಅಂತ ಕೇಳಿದೀನಿ. ಮಿಕ್ತರು ಕೊಳ್ಳುಬಾಕ ನುಂಗುಬಾಕ, ಸಮುದಾಯದ ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ವಾ ಸುಪ್ರೀಂ ಕೋರ್ಟ್ ಕೇಸ್ ಹಾಕ್ತೀರಾ, ಹಾಕಿ. ನನ್ನ ಹತ್ರ ಅಂಕಿ ಅಂಶ.
ಹಿರಿಯ ಚಿಂತಕರು, ಕಲಾವಿದರು, ಕವಿ. ನಾವು ಕೇಳದಂತ ಆಡಿಯೋದಲ್ಲಿ ಮಾತನಾಡಿರುವಂತಹ ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು nagathihalli ramesh ಅವರು, ಅವ್ರ ಜೊತೆಲಿದ್ದೇನೆ.
ವೈಯಕ್ತಿಕವಾಗಿ ಪೂರ್ವಗ್ರಹ ಇಟ್ಕೊಂಡು ನಾನು ಮಾತಾಡ್ತಿಲ್ಲ. ಇವತ್ತು ನಾನು ಸಿದ್ದರಾಮಯ್ಯನ ಅಖಂಡವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತ. ನನ್ನ ಕೋರಿಕೆ ಏನಾಗಿದೆ ಅಂದ್ರೆ, ಅವ್ರನ್ನ ಬೈಯೋದ್ರ ಮೂಲಕ ನಾನು ದೊಡ್ಡನಾಗೋದಲ್ಲ, ಅವ್ರನ್ನ ಎಚ್ಚರಿಸಬೇಕು ಪಿಸುದಂತಲೇ. ಈಗ ಆಡಿಯನ ಕೆಳಗಂಡಿಗೆ ಬಿಳಿ ಮಲೆಗೆ ಒಂದ್ ದಿನಕ್ಕೆ ಇಂಟರ್ವ್ಯೂ ಕೊಡಕ್ 3 ತಿಂಗಳಿಂದ ಆಗ್ತಾ ಇಲ್ಲ ಅಂದಮೇಲೆ, ಥಿಂಕ್ ಟ್ಯಾಂಕ್ ಆಗಿರಲಿಲ್ಲ ಅಂದ್ಮೇಲೆ ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತವ. ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೀನಿ, ಒಳ್ಳೆ ಕೆಲಸ ಮಾಡಿ. ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ ಒಂದ್ ವರ್ಷ ಆ ತರದ್ ಮಾಡಿ, ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇನದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಕ್ಷ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ.
ಅಂಬೇಡ್ಕರ್ ಪ್ರಶಸ್ತಿ ಎಂತದ್ರಿ, ಅದನ್ನು ಹರಾಜಿಗೆ ಇಟ್ಬಿಟ್ಟಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆ ನಾ ಗೊಲ್ಲಹಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದು ಎಲ್ಲ ಒಂದ್ ಸ್ವಲ್ಪ ಮಾಡ್ತೇನೆ ಅಂತ ಕೇಳಿದ್ದೀನಿ. ಮಿಕ್ತರು ಕೊಳ್ಳುಬಾಕ ನುಂಗುಬಾಕ, ಸಮುದಾಯದ ಹೆಸರು ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ವಾ ಸುಪ್ರೀಂ ಕೋರ್ಟ್ ಕೇಸ್ ಹಾಕ್ತೀರಾ, ಹಾಕಿ. ನನ್ನ ಹತ್ರ ಅಂಕಿ ಅಂಶ.
ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು. ನಾವು ಕೇಳಿದಂತ ಆಡಿಯೋದಲ್ಲಿ ಮಾತನಾಡಿರುವಂತಹ ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು nagathihalli ramesh ಅವರು, ಅವ್ರ ಜೊತೆಲಿದ್ದೇನೆ.
ವೈಯಕ್ತಿಕವಾಗಿ ಪೂರ್ವಗ್ರಹ ಇಟ್ಕೊಂಡು ನಾನು ಮಾತಾಡ್ತಿಲ್ಲ. ಇವತ್ತು ನಾನು ಸಿದ್ದರಾಮಯ್ಯನ ಅಖಂಡವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತ. ನನ್ನ ಕೋರಿಕೆ ಏನಾಗಿದೆ ಅಂದ್ರೆ, ಅವ್ರನ್ನ ಬೈಯೋದ್ರ ಮೂಲಕ ನಾನು ದೊಡ್ಡನಾಗೋದಲ್ಲ, ಅವ್ರನ್ನ ಎಚ್ಚರಿಸ್ಬೇಕು ಪಿಸುದಂತಲೇ. ಈಗ ಆಡಿಯನ್ನ ಕೇಳ್ಕೊಂಡಾಗೆ ಬಿಳಿ ಮನೆಗೆ ಒಂದ್ ದಿನಕ್ಕೆ ಇಂಟರ್ವ್ಯೂ ಕೊಡಕ್ 3 ತಿಂಗಳಿಂದ ಆಗ್ತಾ ಇಲ್ಲ ಅಂದಮೇಲೆ, ಥಿಂಕ್ ಟ್ಯಾಂಕ್ ಆಗಿರಲಿಲ್ಲ ಅಂದ್ಮೇಲೆ ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತವ. ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೇನೆ, ಒಳ್ಳೆ ಕೆಲಸ ಮಾಡಿ ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ ಒಂದ್ ವರ್ಷ ಆ ತರದ್ ಮಾಡಿ, ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇನದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಚ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದ್ರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆ ನಾ ಗೊಲ್ಲಹಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದು ಎಲ್ಲ ಒಂದ್ ಸ್ವಲ್ಪ ಮಾಡ್ತೇನೆ ಅಂತ ಕೇಳಿದ್ದೀನಿ. ಮಿಕ್ತರು ಕೊಳ್ಳುಬಾಕ ನುಂಗುಬಾಕ, ಸಮುದಾಯದ ಹೆಸರು ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ವಾ ಸುಪ್ರೀಂ ಕೋರ್ಟ್ ಕೇಸ್ ಹಾಕ್ತೀರಾ, ಹಾಕಿ. ನನ್ನ ಹತ್ರ ಅಂಕಿ ಅಂಶ.
ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು. ನಾವು ಕೇಳಿದಂತ ಆಡಿಯೋದಲ್ಲಿ ಮಾತನಾಡಿರುವಂತಹ ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು nagathihalli ramesh ಅವರು, ಅವ್ರ ಜೊತೆಲಿದ್ದೇನೆ.
ವೈಯಕ್ತಿಕವಾಗಿ ಪೂರ್ವಗ್ರಹ ಇಟ್ಕೊಂಡು ನಾನು ಮಾತಾಡ್ತಿಲ್ಲ. ಇವತ್ತು ನಾನು ಸಿದ್ದರಾಮಯ್ಯನ ಅಖಂಡವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತ. ನನ್ನ ಕೋರಿಕೆ ಏನಾಗಿದೆ ಅಂದ್ರೆ, ಅವ್ರನ್ನ ಬೈಯೋದ್ರ ಮೂಲಕ ನಾನು ದೊಡ್ಡನಾಗೋದಲ್ಲ, ಅವ್ರನ್ನ ಎಚ್ಚರಿಸ್ಬೇಕು ಪಿಸುದಂತಲೇ. ಈಗ ಆಡಿಯನ್ನ ಕೇಳ್ಕೊಂಡಾಗೆ ಬಿಳಿ ಮನೆಗೆ ಒಂದ್ ದಿನಕ್ಕೆ ಇಂಟರ್ವ್ಯೂ ಕೊಡಕ್ 3 ತಿಂಗಳಿಂದ ಆಗ್ತಾ ಇಲ್ಲ ಅಂದಮೇಲೆ, ಥಿಂಕ್ ಟ್ಯಾಂಕ್ ಆಗಿರಲಿಲ್ಲ ಅಂದ್ಮೇಲೆ ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತವ.
ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೇನೆ, ಒಳ್ಳೆ ಕೆಲಸ ಮಾಡಿ. ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ ಒಂದು ವರ್ಷ ಆ ತರದ್ ಮಾಡಿ, ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇ ಅನ್ನೋದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಕ್ಷ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದ್ರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆಂದ್ರೆ ಗೊಲ್ಲಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದಿದೆಲ್ಲ ಒಂದ್ ಸ್ವಲ್ಪ ಮಾಡ್ತೀನಿ ಅಂತ ಕೇಳಿದ್ದೀನಿ. ಮಿಕ್ತರು ಕೊಳ್ಳುಬಾಕ ನುಂಗುಬಾಕ, ಸಮುದಾಯದ ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ವಾ ಸುಪ್ರೀಂ ಕೋರ್ಟ್ ಕೇಸ್ ಹಾಕ್ತೀರಾ, ಹಾಕಿ. ನನ್ನ ಹತ್ರ ಅಂಕಿ ಅಂಶ.
ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು. ನಾವು ಕೇಳಿದಂತ ಆಡಿಯೋದಲ್ಲಿ ಮಾತನಾಡಿರುವಂತಹ ಹಿರಿಯ ಚಿಂತಕರು, ಕಲಾವಿದರು, ಕವಿಗಳು nagathihalli ramesh ಅವರು, ಅವ್ರ ಜೊತೆಲಿದ್ದೇನೆ.
ವೈಯಕ್ತಿಕವಾಗಿ ಪೂರ್ವಗ್ರಹ ಇಟ್ಕೊಂಡು ನಾನು ಇದು ಮಾತಾಡ್ತಿಲ್ಲ. ಇವತ್ತು ನಾನು ಸಿದ್ದರಾಮಯ್ಯನ ಅಖಂಡವಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ, ಅವ್ರು ಒಳ್ಳೆ ಕೆಲಸ ಮಾಡಲಿ ಅಂತ. ನನ್ನ ಕೋರಿಕೆ ಏನಾಗಿದೆ ಅಂದ್ರೆ, ಅವ್ರನ್ನ ಬೈಯೋದ್ರ ಮೂಲಕ ನಾನು ದೊಡ್ಡನಾಗೋದಲ್ಲ, ಅವ್ರನ್ನ ಎಚ್ಚರಿಸ್ಬೇಕು ಪಿಸುದಂತಲೇ. ಈಗ ಆಡಿಯೋನ ಕೇಳ್ಕೊಂಡಾಗೆ ಬಿಳಿ ಮಲೆಗೆ ಒಂದ್ ದಿನಕ್ಕೆ ಇಂಟರ್ವ್ಯೂ ಕೊಡಕ್ 3 ತಿಂಗಳಿಂದ ಆಗ್ತಾ ಇಲ್ಲ ಅಂದಮೇಲೆ, ಥಿಂಕ್ ಟ್ಯಾಂಕ್ ಆಗಿರಲಿಲ್ಲ ಅಂದ್ಮೇಲೆ ಸಿದ್ದರಾಮಯ್ಯ ಏನ್ ಮಾಡ್ತಾವ್ರೆ ಅಂತವ. ನಾನು ಇವತ್ತು ಸಿದ್ದರಾಮಯ್ಯ ಹೇಳ್ತೇನೆ, ಒಳ್ಳೆ ಕೆಲಸ ಮಾಡಿ. ಮುಂದೆ ಹೋದ ವರ್ಷದಲ್ಲಿ ಕೊಟ್ಟಿರಲ್ಲ ಒಂದು ವರ್ಷ ಆ ತರದ್ ಮಾಡಿ, ಆಗ್ಲಿಲ್ವಾ ರಾಜೀನಾಮೆ ಕೊಟ್ಬಿಟ್ಟು ಬಂದ್ರೆ ಜನಮಾನ ತುಳ್ಕೊಂಡು ಮತ್ತೆ ಝೀರೋ ಇಂದ ಶುರು ಮಾಡಿ. ಈ ದಂಧೆ, ಈ ಚಮಚಾಗಿರಿ, ಈ ಓಲೈಕೆ ರಾಜಕಾರಣ, ನಾನೇ ಅನ್ನೋದು ಅದೇನು ಹಿಂಗ ಅಂತಿರಲ್ಲ. ಇವತ್ತು ಹೇಳ್ತೀನಿ, ಪ್ರಶಸ್ತಿ ವಿಷಯದಲ್ಲಿ ನೀವು ಮೋದಿ ಪಾದನ ನೆಕ್ಕಬೇಕಾಗಿದೆ. ನಾನು ಮೋದಿನ ಅಕ್ಸೆಪ್ಟ್ ಮಾಡಿಲ್ಲ ಎಲ್ಲ ಕಾರಣಕ್ಕೂ. ಮೋದಿ ಪಾದನ ನೆಕ್ಕಬೇಕು ಸಿದ್ದರಾಮಯ್ಯ, ಲಕ್ಷ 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 ಅಂತ. ಯಾಕೆಂದ್ರೆ ಅಷ್ಟು ಗಿರಿವಿನಲ್ಲಿ ಹರಾಜಿಗಿಟ್ಟಿದ್ದಾರೆ. ಅಂಬೇಡ್ಕರ್ ಪ್ರಶಸ್ತಿ ಎಂತದ್ರಿ, ಅದನ್ನು ಹರಾಜಿಗಿಟ್ಬಿಟ್ರಲ್ರಿ. ರಾಜ್ಯೋತ್ಸವ ಇರ್ತಾರೆ, ಗೌರವ ಪ್ರಶಸ್ತಿಗಳು ಇರ್ತಾರೆ. ಇವ್ರು ಏನು ಇರೋರು ಒಂದ್ ಸ್ವಲ್ಪ ಜಾನಪದ ಅಕಾಡೆಮಿ, ಯಾಕೆ ನಾವು ಗೊಲ್ಲಳ್ಳಿ ಶಿವಪ್ರಸಾದ್ ಸ್ವಲ್ಪ ಹನ್ನೊಂದು ಬೆಂದದಿಂದ ಬಂದಿದೆಲ್ಲ ಒಂದ್ ಸ್ವಲ್ಪ ಮಾಡ್ತೀನಿ ಅಂತ ಕೇಳಿದ್ದೀನಿ. ಮಿಕ್ತರು ಕೊಳ್ಳುಬಾಕ ನುಂಗುಬಾಕ, ಸಮುದಾಯದ ಸಮುದಾಯ ಜಾತಿನ ಅಳಿಸ್ಬೇಕಲ್ವೇನ್ರಿ? ಹುಟ್ಟಾಗ್ತದಲ್ರಿ ಇದು ಸರ್ಕಾರ ರೀ, ಜಾತಿನೇ ಹುಟ್ಟಾಗ್ತದಲ್ರಿ. ಏನ್ರಿ ಇದು ಇವ್ರಿಗೆ? ಇವ್ರ ತೀಟೆ, ಇವ್ರ ತೆವಲು, ಇವ್ರ ಇದಕ್ಕೋಸ್ಕರ ಯಾಕ್ರಿ ಜನಮಾನಸದಲ್ಲಿ ಉಳ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಕಾಳಜಿಯಿಂದ ಹೇಳಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ವಾ ಸುಪ್ರೀಂ ಕೋರ್ಟ್ ಕೇಸ್ ಹಾಕ್ತೀರಾ, ಹಾಕಿ. ನನ್ನ ಹತ್ರ ಅಂಕಿ ಅಂಶ.